ಏ ಸುರಪ್ಪ, ನಾನ್ ಗೆದ್ದೆ. ಅಲ್ಲೋಡು, ನನ್ನ ಮಗನ ಕೆನ್ನೆ ಮೇಲೆ ನೀನ್ ಸೊಸೆ ತುಟಿ ಹಚ್ಚೆ ಒತ್ತಿದಾಳೆ. ಅಲ್ಲಿಗೆ
ಹ್ಮ್ ಗೆದ್ದೆ ಅಂತ ಬೀಗ್ಬೇಡ. ಈ ಅವತಾರದಲ್ಲಿ ಅವನ ಮನೆ ತುಂಬ ಓಡಾಡ್ತಾ ಇರೋದು ನೋಡಿದ್ರೆ ನಾಟಕನೂ ಇರಬಹುದು.
ಬಾಯಿ ಮುಚ್ಕೊಂಡಿರ್ತೀಯ? ಯಾವ ನಾಟಕ ಯಾವ್ದಲ್ಲ ಅಂತ ನನಗೆ ಗೊತ್ತಾಗಲ್ವಾ?
ಅಮ್ಮ, ಅಮ್ಮ,
ಕೇಳಿಸ್ತಾ ಇದೆ ಹೇಳೋ. ಇದೇನೋ ಸಾಮ್ರಾಟ್, ಎದ್ದೋನ್ ಎದ್ದಾಗೆ ಬಂದ್ಬಿಟ್ಟಿದ್ಯಲ್ಲ, ಹೋಗಿ ಸ್ನಾನ ಮಾಡ್ಕೊಂಬ ಹೋಗು. ರೀ, ನಿಮ್ ಕಾಫಿ ಕುಡ್ದಾಯ್ತಾ? ಕುಡ್ದಿದ್ ಸಾಕು ಕೊಡಿ.
ಏನಿದು? ಈ ಲಿಪ್ಸ್ಟಿಕ್ ಮಾರ್ಕ್ ಬಗ್ಗೆ ಯಾರು ಮಾತಾಡ್ತಾನೆ ಇಲ್ವಲ್ಲ? ಅದು ಅಮ್ಮ ಯಾಕೆ ಗರಂ ಆಗಿದ್ರು? ಅವ್ರಿಗೆ ಲಿಪ್ಸ್ಟಿಕ್ ಕಾಣಿಸ್ಲೇ ಇಲ್ವಾ? ಅಲ್ಲ, ಕೆನ್ನೆ ಮೇಲೆ ಲಿಪ್ಸ್ಟಿಕ್ ಒಳ್ಳೆ ಸೀಲ್ ಹೊಡೆದಾಗಿದೆ, ಆದ್ರೂ ಯಾಕೆ ಯಾರು ಇದ್ರ ಬಗ್ಗೆ ಏನು ಕೇಳ್ತಾ ಇಲ್ವಲ್ಲ? ಅವ್ರು ಯಾರು ಇದನ್ನ ಸರಿಯಾಗಿ ಅಬ್ಸರ್ವೇ ಮಾಡಿಲ್ವಾ? ಅಬ್ಸರ್ವ್ ಮಾಡಿದ್ರು ಮಾಡದೇ ಇರೋರ್ ಥರ ಡೌ ಮಾಡ್ತಾ ಇದ್ದಾರ. ಕಿರಿಕು, ಏನು ಇಷ್ಟು ಬೇಗ ಎದ್ದು ಬಂದ್ಬಿಟ್ಟೆ? ಇನ್ ಸ್ವಲ್ಪ ಹೊತ್ತು ಆರಾಮಾಗಿ ಮನ್ಕೊಳ್ಳೋದಲ್ವಾ?
ನಿಮ್ಮ ಅವಾಂತರ ನೋಡಕ್ಕಾಗದೆ ಎದ್ ಬಂದೆ. ಬನ್ರಿ ನನ್ ಜೊತೆ.
ಏಯ್, ರಾತ್ರಿ ಎಲ್ಲ ಏನಿಲ್ಲ ಏನಿಲ್ಲ ನಿನ್ನ ನನ್ನ ನಡುವೆ ಏನಿಲ್ಲ ಅಂತ ಅಯ್ಯೋ ಅನ್ಸಿ ಹ್ಮ್ ಶಾಸ್ತ್ರನೆಲ್ಲ ಟುಸ್ ಪಟಾಕಿ ಮಾಡಿ ಈಗ ಎಲ್ಲಿಗೆ ಕರ್ಕೊಂಡು ಹೋಯ್ತಾ ಇದೀಯಾ?
ಹಾ, ರಾತ್ರಿ ಬ್ಯಾಲೆನ್ಸ್ ಇರೋ ಕೆಲ್ಸನ ಕಂಪ್ಲೀಟ್ ಮಾಡೋದಕ್ಕೆ ಸುಮ್ನೆ ಬನ್ರಿ.
ಹಾ,
ಬನ್ರಿ,
ಅಲ್ಲ ಕಣೆ, ನಾ
ಬನ್ನಿ ಅಂತಂದೆ. ಮೊದ್ಲು ಕೆನ್ನೆ ಮೇಲಿರೋ ನಿಮ್ ಕೈ ತೆಗಿರಿ. ನೋಡ್ದವ್ರು ಹೆಂಡತಿ ಕಪ್ಪಾಳಕ್ ಹೊಡೆದಿದ್ದಾಳೆ ಅಂತ ತಪ್ಪು ತಿಳ್ಕೊಬಿಡ್ತಾರೆ.
ಹಾಗಂತೀಯ? ಅಂದಾಗೆ ಕಿರಿಕು, ನನ್ನ ಕೆನ್ನೆ ಮೇಲೆ ನಿಂದು ಲಿಪ್ ಮಾರ್ಕ್ ಇದೆ, ಯಾರಾದ್ರೂ ನೋಡಿದ್ರೆ?
ಆಹಾ ಹಾ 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 ಹಾ, ಒಳ್ಳೆ ಆಸ್ಕರ್ ಅವಾರ್ಡ್ ಸಿಕ್ಕಿರೋ ತರ ಮನೆಯವ್ರಿಗೆಲ್ಲ ತೋರಿಸ್ಕೊಂಡ್ಬಂದು ಯಾರಾದ್ರೂ ನೋಡಿದ್ರೆ ಅಂತ ನಾಟಕ ಬೇರೆ ಮಾಡ್ತಿದ್ದೀರಾ?
ನೀನ್ ಎಲ್ಲ ನೋಡ್ಬಿಟ್ಯಾ?
ನೀವು ಬೆಳಗ್ಗೆ ಅಮ್ಮ ಅಂತ ಕಿರ್ಚ್ಕೊಂಡು ಎದ್ದಾಗಿಂದ ಹಿಡಿದು ನಿಮ್ ಕೆನ್ನೆನ ನನ್ನ ತುಟಿಗೆ ಟಚ್ ಮಾಡೋವರೆಗೂ ಎಲ್ಲ ಎಲ್ಲ ಅವಾಂತರನು ನಾನು ನೋಡಿದೀನಿ. ಸುಮ್ನೆ ಬನ್ನಿ.
ಅಂದ್ರೆ ನಾನಿಗೆಲ್ಲ ಮಾಡ್ದಾಗ ನೀನ್ ಮನಗಿರ್ಲಿಲ್ವಾ?
ಇಲ್ಲ, ಮಲ್ಗಿರೋರ್ ತರ ಆಕ್ಟ್ ಮಾಡ್ತಿದ್ದೆ.
ಅಬ್ಬಬ್ಬಬ್ಬ, ನೀನ್ ಬಿಡು, ಅಭಿನಯ ಶಾರದೆ.
ಹ್ಮ್ ಹ್ಮ್ ನೀವೇನು ಕಮ್ಮಿ ಇಲ್ಲ ಬಿಡಿ, ಕಲಾ ಸಾಮ್ರಾಟ್. ಪೋಲಿ ಯಜಮಾನ್ರನ್ ತಗೊಂಬಂದು.
ನೀನ್ ನನ್ನನ್ನೇನೋ ಬೈಕೊಂಡೆ
ಅಯ್ಯೋ ಇಲ್ಲಪ್ಪ, ನನ್ ಗಂಡ ಪುಣ್ಯಕೋಟಿ ತರ ಅಂತ ಅನ್ಕೊಂಡೆ.
ಹಾಗ ಅನ್ಕೊಂಡ?
ಹ್ಞೂ ಹೌದು. ನಡೀರಿ ಬನ್ನಿ ಬನ್ರಿ ಬನ್ರಿ, ಸುಮ್ಮನೆ ಹೋಗಿ ಅಲ್ಲಿ ಬೆಡ್ ಮೇಲೆ ಕುತ್ಕೊಳ್ಳಿ
ಬಿಡ್ಮೇಲ ಡೋರ್ ಓಪನ್ ಇದೆ.
ರೀ, ಸುಮ್ಮನೆ ಕೂತ್ಕೊಳ್ರಿ. ಅಲ್ಲ ರೀ, ಗಂಡ ಹೆಂಡತಿ ಸಂಬಂಧ ಅಂತಂದ್ರೆ ಏನು ಅಂತ ಗೊತ್ತಿದ್ಯಾ ನಿಮ್ಗೆ?
ಗೊತ್ತಿದೆ.
ಏನ್ ಗೊತ್ತಿದೆ ನಿಮ್ಗೆ?
ಗಂಡ ಹೆಂಡತಿ ಅಂದ್ರೆ ಗಂಡ ಹೆಂಡತಿ. ಆ ಗಂಡನ್ಗೆ ಹೆಂಡತಿ ತಾಳಿ ಕಟ್ಟಿರ್ತಾನೆ. ಅಲ್ಲ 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 ಅಲ್ಲ, ಹೆಂಡತಿಗೆ ಗಂಡ ತಾಳಿ ಕಟ್ಟಿರ್ತಾನೆ.
ಹ್ಞೂ, ಹಂಗೆ ಹೇಳ್ತಾ ಹೋಗಿ. ಅವರಿಬ್ರು ಹಾರ ಬದಲಾಯಿಸ್ಕೋತಾರೆ, ಫೋಟೋ ತಕ್ಕೊಡ್ತಾರೆ, ವಿಡಿಯೋ ತಕ್ಕೋತಾರೆ, ಹಾಗೆ ಬಂದವ್ರಿಗೆ ಗಡತ್ತಾಗಿ ಊಟನೂ ಹಾಕ್ತಾರೆ ಅಂತ.
ಆ ತಾಂಬೂಲ
ಕರ್ಮ.
ಬೈಯೋದ್ ನಿಲ್ಸ್ಬಿಟ್ಟು ನೇರವಾಗಿ ವಿಷಯಕ್ಕೆ ಬಾ ತಾಯಿ.
ನಮ್ಮ ಮಧ್ಯೆ ಏನಾಗಿದೆ ಅನ್ನೋದನ್ನ ಎಲ್ರ ಮುಂದೆ ತೋರ್ಸೋ ಅವಶ್ಯಕತೆ, ನಂಬಿಸೋ ಅವಶ್ಯಕತೆ ನಿಮಗಿದ್ಯಾ? ಹೇಳಿರಿ, ಅಗತ್ಯ ಇದೆಯಾ?
ಇಲ್ಲ ಇಲ್ಲ.
ಮತ್ತ್ಯಾಕ್ರಿ ಈ ಲಿಪ್ಸ್ಟಿಕ್ ಮೆತ್ಕೊಂಡು ಎಲ್ರ ಮುಂದೆ ಜೋಕರ್ ತರ ಓಡಾಡ್ತಿದ್ದೀರಾ?
ಜೋಕರ?
ಮತ್ತಿನ್ನೇನು? ನೋಡಿ, ಗಂಡ ಹೆಂಡತಿ ಸಂಬಂಧ ಅನ್ನೋದು ಎಲ್ರ ಮುಂದೆ ತೆರೆದಿಡೋ ಪುಸ್ತಕ ಅಲ್ಲ, ಅದೊಂದು ಪವಿತ್ರವಾದ ಭಾವನೆ, ವಿವರಿಸೋದಕ್ಕೆ ಆಗದೆ ಇರೋ ಅದ್ಭುತವಾದ ಸಂವೇದನೆ. ಹೀಗಿರುವಾಗ ರಾತ್ರಿ ನಮ್ಮ ಮಧ್ಯೆ ಏನೋ ಆಗಿದೆ, ನನ್ನನ್ನು ನಂಬಿ ನನ್ನನ್ನು ನಂಬಿ ಅನ್ನೋ ರೀತಿ ಮನೆಯವ್ರ ಮುಂದೆ ಎಲ್ಲ ಓಡಾಡ್ತಿದ್ದೀರಲ್ಲ, ನಿಮ್ಗೇನು ಹೇಳ್ಬೇಕು? ದೊಡ್ಡವರು ಗಂಡ ಹೆಂಡತಿ ಸಂಬಂಧದ ಬಗ್ಗೆ ಈ ಮುಷ್ಟಿ ಮುಖಾಂತರ ಒಂದು ಕತೆ ಹೇಳ್ತಾರೆ, ಅದಾದ್ರೂ ಗೊತ್ತಿದೆಯಾ ನಿಮ್ಗೆ?
ಗೊತ್ತಿಲ್ಲ, ಅದೇನಂತ ನೀನೇ ಹೇಳ್ಬಿಡು.
ಸರಿ ಕೇಳಿ. ಈ ಹೆಬ್ಬೆರಳಿದೆಯಲ್ಲ, ಇದು ನಮ್ಮ ಹೆತ್ತವ್ರನ್ನ ಸೂಚಿಸುತ್ತೆ.
ಈ ತೋರ್ಬೆರಳಿದೆಯಲ್ಲ, ಇದು ನಮ್ಮ ಒಡ ಹುಟ್ಟಿದವರು ಅಂದ್ರೆ ನಮ್ಮ ಸಿಬ್ಲಿಂಗ್ಸ್ನ ತೋರಿಸುತ್ತೆ.
ಹ್ಮ್ ಸರಿ.
ಇದು ಮಧ್ಯದ ಬೆರಳು, ಇದು ಸೆಲ್ಫ್ ಅಂದ್ರೆ ನಮ್ಮನ್ನ ಸೂಚಿಸುತ್ತೆ. ಹಾಗೆ ಇದು ಉಂಗುರದ ಬೆರಳು, ಇದು ಗಂಡ ಹೆಂಡತಿನ ಸೂಚಿಸುತ್ತೆ.
ಈ ಕಿರು ಬೆರಳು?
ಕಿರುಬೆರಳು ನಮ್ಮ ಮಕ್ಳ ಸಂಕೇತ. ಈಗ ಎರಡೂ ಕೈಗಳನ್ನ ಈ ಥರ ಮುಖಾಮುಖಿಯಾಗಿ ಇಟ್ಕೋಬೇಕು. ಈಗ ಸೆಲ್ಫ್ ಅಂದ್ರೆ ನಮ್ಮತನ, ಆ ಬೆರಳನ್ನ ಮಡ್ಚಿ ಬಾಕಿರೋ ಎಲ್ಲ ಬೆರಳುಗಳನ್ನ ಜೋಡಿಸಿ. ಈಗ ಹೆಬ್ಬೆರಳು ಅಂದ್ರೆ ಅಪ್ಪ ಅಮ್ಮನ ಸಂಕೇತ ಆಗಿದೆಯಲ್ಲ, ಆ ಬೆರಳನ್ನ ಬೇರೆ ಮಾಡೋದಕ್ಕೆ ನೋಡಿ, ಈ ಬೆರಳು ದೂರ ಆಗುತ್ತಲ್ವಾ? ಒಂದಲ್ಲ ಒಂದಿನ ನಮ್ಮ ಅಪ್ಪ ಅಮ್ಮ ನಮ್ಮಿಂದ ದೂರ ಆಗೇ ಆಗ್ತಾರೆ. ಈ ಒಡ ಹೊಡೆದವರು ಇವರು ನಮ್ಮಿಂದ ದೂರ ಆಗ್ತಾರೆ, ಕರೆಕ್ಟಾ?
ಹಾ
ಇನ್ನು ಮಕ್ಕಳು ಇವರು ಮದುವೆ ಗಿದ್ವೆ ಮಾಡಿಕೊಂಡು ಯಾವತ್ತೂ ಒಂದಿನ ನಮ್ಮಿಂದ ದೂರ ಆಗ್ತಾರೆ, ಸರಿನಾ?
ಸರಿ.
ಆದರೆ ಈ ಗಂಡ ಹೆಂಡತಿ ಸಂಬಂಧ ಇದೆಯಲ್ಲ, ಇದನ್ನ ಬೇರೆ ಮಾಡೋದಕ್ಕೆ ಟ್ರೈ ಮಾಡಿ.
ಆಗ್ತಾ ಇಲ್ಲ ಟೀಚರು.
ಆಗಲ್ಲ ರೀ, ಯಾಕಂದರೆ ಗಂಡ ಹೆಂಡತಿ ಸಂಬಂಧನೇ ಅಂಥದ್ದು. ಯಾರೇ ನಮ್ಮಿಂದ ದೂರ ಆದರೂ, ಯಾರೇ ನಮ್ಮನ್ನ ದೂರ ಮಾಡೋದಕ್ಕೆ ನೋಡಿದ್ರು, ಸಾಯೋವರೆಗೂ ಜೊತೆಗಿರೋ ಸಂಬಂಧ ಅಂತಂದರೆ ಅದು ಗಂಡ ಹೆಂಡತಿ ಸಂಬಂಧ ರೀ. ಇಂಥ ಸಂಬಂಧದ ಬಗ್ಗೆ ನೀವು ಯಾರ ಮುಂದೆನೂ ಹೇಳಬೇಕಾಗಿಲ್ಲ, ಯಾರಿಗೂ ಪ್ರೂವ್ ಮಾಡಬೇಕಾಗಿಲ್ಲ. ಅರ್ಥ ಮಾಡ್ಕೊಳ್ಳಿ.
ಈ ಕಿರಿಕು ಏನೇ ತರಲೆ ಮಾಡಿದ್ರು, ಬೈದ್ರು, ಗಲಾಟೆ ಮಾಡಿದ್ರು, ಅವಳಾಡೋ ಪ್ರತಿಯೊಂದು ಮಾತಲ್ಲೂ ಅರ್ಥ ಇರುತ್ತೆ. ಎಷ್ಟೇ ಆಗಲಿ ಅವಳು ನನ್ನ ಹೆಂಡತಿ ಅಲ್ವಾ?
ಹರಿ ಓಂ. ಹೇಳಿ ತಾಯಿ.
ನಮಸ್ಕಾರ ಪಂಡಿತ್ರೆ, ನೀವು ಹೇಳ್ದಾಗೆ ಊರ್ಮಿಳಾ ಮತ್ತೆ ಸಾಮ್ರಾಟ್ ನಡುವೆ ಶಾಸ್ತ್ರ ಮುಗೀತು. ಇನ್ಯಾವ ಸಮಸ್ಯೆನೂ ಇರಲ್ಲ ಅಲ್ವಾ ಪಂಡಿತ್ರೆ? ಇನ್ ಮುಂದೆ ನನ್ನ ಮಗನ್ ಬಾಳು ಸರಿ ಹೋಗುತ್ತಲ್ವಾ? ನಾನಿನ್ನು ಊರ್ಮಿಳಾ ವಿಚಾರವಾಗಿ ಯಾವುದೇ ರೀತಿಯ ನಿರ್ಧಾರ ತಗೋಬೋದಲ್ವಾ?
ಒಟ್ಟೊಟ್ಟಿಗೆ ಮೂರು ಪ್ರಶ್ನೆ ಕೇಳ್ತೀಯಲ್ಲ ತಾಯಿ, ನಾನು ಯಾವ ಪ್ರಶ್ನೆಗೆ ಉತ್ತರ ಕೊಡ್ಬೇಕು? ನೋಡಿ ತಾಯಿ, ಶಾಸ್ತ್ರ ಮುಗ್ದಿದೆ ಅಂತ ನೀವು ಹೇಳ್ತಿದ್ದೀರಾ, ಆದ್ರೆ ಅದು ಮುಗ್ದಿದೆ ಅನ್ನೋದಕ್ಕೆ ಸಾಕ್ಷಿ ಏನಿದೆ ನಿಮ್ಮ ಹತ್ರ?
ಅಲ್ಲ ಪಂಡಿತ್ರೆ, ಅದು
ಸ್ವಲ್ಪ ಇಲ್ಲಿ ಕೇಳಿ ತಾಯಿ. ಒಂದ್ ವೇಳೆ ಶಾಸ್ತ್ರ ಮುಗ್ದಿದ್ದೆ ನಿಜ ಆದ್ರೆ ಎಲ್ಲ ಒಳ್ಳೇದೇ ಆಗುತ್ತೆ. ನಿನ್ನೆ ರಾತ್ರಿ ನಾನ್ ನಿಮ್ಗೆ ಎಚ್ಚರಿಕೆ ನೀಡಿದ ಹಾಗೆ ನೀವು ಸ್ವಲ್ಪ ಜಾಗ್ರತೆಯಾಗಿರ್ಬೇಕು. ಅಷ್ಟಾದ್ರೆ ಎಲ್ಲಾನು ನಿಮ್ಮ ಮುಷ್ಟಿಯಲ್ಲೇ ಇರುತ್ತೆ. ಇಲ್ಲ ಅಂದ್ರೆ ಕಷ್ಟ ನಿಮ್ಗೆ ಕಟ್ಟಿಟ್ಟ ಬುತ್ತಿ. ಅಂದಾಗೆ ಶಾಸ್ತ್ರ ನಡೆದಿದ್ಯೋ ಇಲ್ಲೋ ಅಂತ ಯಾವ ಮುಖಾಂತರ ಆದ್ರೂ ಯಾರ ಮುಖಾಂತರ ಆದ್ರೂ ತಿಳ್ಕೊಳ್ಳೋದಕ್ಕೆ ಪ್ರಯತ್ನ ಪಡಿ, ಅದು ನಿಮ್ಗೆ ಒಳ್ಳೇದು.
ಅಲ್ಲ ಪಂಡಿತ್ರೆ, ಈ ವಿಷಯದಲ್ಲಿ ನಿಮ್ಗೆ ಯಾಕೆ ಅನುಮಾನ ಅಂತ?
ಮೊದಲು ನಾನು ಹೇಳ್ದಾಗ ಮಾಡಿ, ನಂತರ ನನಗೆ ಫೋನ್ ಮಾಡಿ.
ಸರಿ ಪಂಡಿತ್ರೆ.
ಹರಿ ಓಂ.
ಇದೇನು ಪಂಡಿತರು ಹೇಗೆ ಹೇಳ್ಬಿಟ್ರು? ಅಲ್ಲ, ಇವರಿಬ್ರು ಮಧ್ಯೆ ಶಾಸ್ತ್ರ ನಡೆದಿದ್ಯಾ ಇಲ್ವಾ ಅನ್ನೋದನ್ನ ನಾನು ಹೇಗೆ ತಿಳ್ಕೊಳ್ಳೋದು? ವಿಷಯ ತಿಳ್ಕೊಂಡು ಹೇಳೋಳು ಮನೇಲೇ ಇರುವಾಗ ನಾನು ಯಾಕೆ ತಲೆ ಕೆಡಿಸ್ಕೋಬೇಕು? ನಂದಿನಿ, ನಂದಿನಿ, ಏ ನಂದಿನಿ!
ಅತ್ತೆ ಕರೆದ್ರಾ?
ಕರೀಲಿಲ್ಲ, ಕಿರ್ಚ್ಕೊಂಡೆ. ನಾನು ಕರೆದಿದ್ದಕ್ಕೆ ತಾನೇ ನೀನು ಬಂದಿದ್ದು.
ಹೇಳಿ ಅತ್ತೆ.
ನಿನ್ನಿಂದ ಇಮಿಡಿಯೇಟ್ ಆಗಿ ಒಂದು ಕೆಲಸ ಆಗಬೇಕು.
ಅದೇನಂತ ಹೇಳಿ ಅತ್ತೆ.
ಊರ್ಮಿಳಾ ಸಾಮ್ರಾಟ್ ಮಧ್ಯೆ ಶಾಸ್ತ್ರ ನಡೆದಿದ್ಯೋ ಇಲ್ವೋ ಅಂತ ನೀನು ತಿಳ್ಕೊಂಡು ಬಂದು ನನಗೆ ಹೇಳಬೇಕು.
ಅಲ್ಲ ಅತ್ತೆ, ಇಂಥ ವಿಷಯನ ನಾನು ಹೋಗಿ ಅವ್ರ ಹತ್ರ ಕೇಳಕ್ಕಾಗುತ್ತಾ?
ಅದೆಲ್ಲ ನನಗೆ ಗೊತ್ತಿಲ್ಲ. ಅದೇನಿದ್ರು ನಿನ್ನ ಹಣೆ ಬರ ಅಷ್ಟೆ. ನೀನು ಏನು ಮಾಡ್ತೀಯೋ ಹೇಗೆ ಮಾಡ್ತೀಯೋ ಅದು ನನಗೆ ಸಂಬಂಧ ಇಲ್ಲದೆ ಇರೋ ವಿಷಯ. ನೀನು ಬೇಗ ನನಗೆ ಬೇಕಾದ ವಿಷಯ ಹೇಳಬೇಕು ಅಷ್ಟೆ. ಇನ್ನು ಏನೇ ತಲೆ ಅಲ್ಲಾಡ್ಸ್ಕೊಂಡು ನಿಂತಿದ್ಯಾ? ಹೋಗೆ ಹೋಗೆ. ಪಂಡಿತರು ಎಲ್ಲ ಒಳ್ಳೇದನ್ನ ಹೇಳಿ ಕೊನೆಯಲ್ಲಿ ಯಾಕಿಂತ ಬಾಂಬ್ ಹಾಕಿದ್ರು?
ಭಗವಂತ, ಇದೇ ನಾನೇನಾದ್ರೂ ನಮ್ಮ ಮನೇಲಿ ಇದ್ದಿದ್ರೆ ಇಷ್ಟೊಂದು ಇರೋ ಬರೋ ಕೆಲ್ಸ ಎಲ್ಲ ನಾನೇ ಮಾಡ್ಬೇಕಾಗಿತ್ತು. ಬೆಳಗ್ಗೆ ಮನೆ ಮುಂದೆ ನೀರ್ ಹಾಕಿ ರಂಗೋಲಿ ಹಾಕೋದ್ರಿಂದ ಹಿಡಿದು ರಾತ್ರಿ ಅವ್ರು ತಿಂದು ತೇಗಿ ಆ ತಟ್ಟೆಗಳನ್ನ ತೊಳೆಯೋ ತನಕ ನಾನೇ ನೋಡ್ಕೊಬೇಕಿತ್ತು. ಅದೇ ನಾನ್ ಈ ಮನೆಗ್ ಬಂದಾಗಿಂದ ಆರಾಮಾಗಿದ್ದೀನಿ, ಖುಷಿಯಾಗಿದ್ದೀನಿ. ಭಗವಂತ, ನೀನೇ ಏನಾದ್ರೂ ಒಂದ್ ಖತರ್ನಾಕ್ ಪ್ಲಾನ್ ಮಾಡಿ ಆ ರಾಜೇಶ್ವರಿ ತಲೆಯಲ್ಲಿ ಕೂತು ನಾನು, ನನ್ ಗಂಡ, ನನ್ ಮಗಳು ತುಳಸಿ ಎಲ್ರೂ ಇಲ್ಲೇ ಪರ್ಮನೆಂಟ್ ಆಗಿ ಉಳಿಯೋ ತರ ಮಾಡಪ್ಪ.
ಏನ್ ಸುಬ್ಬಿ ನುಲಿತಾ ಇದೆಯಾ? ಏನ್ ವಿಷಯ?
ನಮ್ಮಂತವ್ರಿಗೆಲ್ಲ ಏನನ್ನುತ್ತೆ ಹೇಳ್ರಿ, ನಮ್ ಮನ್ಸು ಒಳ್ಳೇದ್ ಮಾಡಿದ್ರೆ ದೇವ್ರು. ಏನಂತೀರಾ?
ನೀನು ತಲಕಾಯಿ ಪಿಂಡ ಅಂತೀನಿ ನೋಡು. ಬೇಗ ತುಳಸಿಗೆ ರೆಡಿ ಆಗೋಕೆ ಹೇಳು.
ರೆಡಿ ಆಗ್ಬೇಕಾ? ಯಾಕೆ, ನಮ್ಮನ್ನೆಲ್ಲಾದ್ರೂ ಕರ್ಕೊಂಡೋಗೋ ಪ್ಲಾನ್ ಇದ್ಯಾ?
ಹಾ, ನಿಮ್ಮನ್ನ ವಾಪಸ್ಸು ನಮ್ಮನೆ ಕರ್ಕೊಂಡು ಹೋಗೋ ಪ್ಲಾನ್ ಇದೆ.
ಏನೋ ನಮ್ಮನೆಗ?
ಮತ್ತೆ ಇಲ್ಲೇ ಪರ್ಮನೆಂಟ್ ಆಗಿ ಟೆಂಟ್ ಹಾಕೊಂಡು ಉಳ್ಕೋಬೇಕು ಅಂತಿದ್ಯಾ?
ಅಯ್ಯಯ್ಯೋ, ಹಾಗೇನಿಲ್ಲಪ್ಪ.
ಮತ್ತ್ಯಾಕೆ ಈ ಕಣಿಯಲ್ಲ? ಬೇಗ ಲಗೇಜ್ ಪ್ಯಾಕ್ ಮಾಡೋ.
ಅಲ್ರಿ, ಹೀಗಿದ್ದಕ್ಕಿದ್ದಂಗೆ ಹೊರಡೋಣ ಅನ್ನೋದ್ ಯಾಕೆ?
ಭಯ. ನಾವ್ ಇಲ್ಲೇ ಇದ್ದಷ್ಟು ಇಲ್ದಿರೋ ಸಮಸ್ಯೆಗಳೆಲ್ಲ ನಮ್ಮ ಬೆನ್ನು ಸುತ್ಕೊಳತ್ತೆ. ನೀನ್ ಜಾಸ್ತಿ ಮಾತಾಡ್ಬೇಡ, ಲಗೇಜ್ ಪ್ಯಾಕ್ ಮಾಡು. ನಾವು ಊರಿಗೆ ಹೋಗೋ ವಿಷಯನ ನಾನು ಊರ್ಮಿಳಾಗ ಹೇಳಿ ಬರ್ತೀನಿ. ನಾನು ಹೇಳಿದ ಮಾತು ಅರ್ಥ ಆಯ್ತಾ?
ಹ್ಮ್, ಅರ್ಥ ಆಯ್ತು.
ಅರ್ಥ ಆದ್ಮೇಲೂ ಯಾಕೆ ಸುಮ್ಮನೆ ನಿಂತಿದ್ಯಾ? ಬೇಗ ಲಗೇಜ್ ಪ್ಯಾಕ್ ಮಾಡೋ.
ಸರಿ. ಇಲ್ಲೇ ಎಲ್ಲ ಚೆನ್ನಾಗಿತ್ತು, ದುಡಿದೆ ಆರಾಮಾಗಿ ತಿನ್ಕೊಂಡು ಉಣ್ಕೊಂಡು ಇರೋದ್ ಬಿಟ್ಟು ಯಾಕಪ್ಪ ಊರಲ್ಲಿ ಕೆಲ್ಸ ಇಲ್ಲದೆ ಸಾಯ್ಬೇಕು? ಕರ್ಮ ಕರ್ಮ, ಇವ್ರನ್ನ ಕಟ್ಕೊಂಡ್ಬಂದಿದ್ದ ತಪ್ಪಿಗೆ ನಾನು ಇನ್ನೂ ಏನೇನು ಅನುಭವಿಸ್ಬೇಕು.
Urmila, ಮಗಳೇ Urmila.
ಅಪ್ಪ ಒಳಗ್ ಬನ್ನಿ.
ಇರ್ಲಿ ಬಿಡಮ್ಮ,
ಏನಪ್ಪ ವಿಷಯ?
ನಾವಿಲ್ಲಿಗೆ ಬಂದು ತುಂಬಾ ದಿನ ಆಯ್ತು, ಮನೆಗೆ ಹೋಗೋಣ ಅಂತ ಅಂದ್ಕೊಂಡ್ವಿ. ನಿನಗೊಂದು ಮಾತು ಹೇಳೋಣ ಅಂತ ಬಂದೆ.
ಅಪ್ಪ, ಇನ್ನೂ ಸ್ವಲ್ಪ ದಿನ ಇದ್ದು ಹೋಗ್ಬೋದಾಗಿತ್ತಲ್ಲ.
ಬೀಗರ ಮನೇಲಿ ತುಂಬಾ ದಿನ ಇರಬಾರ್ದಮ್ಮ, ನಾಲ್ಕು ಜನ ನಾಲ್ಕು ಥರ ಮಾತಾಡ್ಕೋತಾರೆ. ಅದು ಅಲ್ಲದೆ ನಿನ್ನ ಚಿಕ್ಕಮ್ಮ ಇಲ್ಲೇ ಇದ್ದಷ್ಟು ಹೊತ್ತು ನಿನಗೆ ಸಮಸ್ಯೆ. ಅದಕ್ಕೆ ನಾವು ಇವತ್ತೇ ಹೊರಡ್ತೀವಮ್ಮ.
ಸರಿಯಪ್ಪ, ನೀವು ಒಳ್ಳೆ ಕಾರಣಕ್ಕೆ ಹೋಗಿ ಬರ್ತೀನಿ ಅಂತಂದ್ರೆ ಹೋಗಿ ಬನ್ನಿ. ಆದ್ರೆ ನೀವು ಹೋಗೋದಕ್ ಮುಂಚೆ ನಂದೊಂದು ಸಲಹೆ.
ಅದೇನು ಹೇಳು ಕಂದ.
ಅಪ್ಪ ನೋಡಿ, ತುಳಸಿ ಮದುವೆ ವಿಚಾರವಾಗಿ ನೀವೇನೇ ನಿರ್ಧಾರ ತಗೊಳ್ಳೋದಾದ್ರೂ ನನಗೆ ನೀವು ತಿಳಿಸ್ಬೇಕು. ಯಾಕೆ ಅಂದರೆ ನನಗೆ ನನ್ನ ತಂಗಿ ಜೀವನ ಮುಖ್ಯ, ಅವಳ ಜೀವನ ಹಾಳಾಗಬಾರ್ದಪ್ಪ.
ಸರಿ ಕಂದ, ನೀನ್ ಹೇಳ್ದಾಗೆ ಆಗ್ಲಿ. ಕಂದ, ನಾನು ಹೋಗಿ ನಿಮ್ಮಮ್ಮ ಹೊರಡಕ್ ರೆಡಿಯಾಗಿದ್ದಾಳ ಇಲ್ವಾ ಅಂತ ನೋಡ್ತೀನಿ. ನಾನು ಬರ್ಲಾ?
ಸರಿಯಪ್ಪ, ನೀವು ಲಗೇಜ್ ತಗೊಂಡು ಕೆಳಗೆ ಬನ್ನಿ, ನಾನು ಪೂಜೆ ಮಾಡ್ತಿರ್ತೀನಿ.
ಸರಿ ಕಂದ.
Urmila,
ಏನಕ್ಕ?
ಬಾಯ್ಲಿ. ರಾತ್ರಿ ಶಾಸ್ತ್ರ ಎಲ್ಲ ಯಾವುದೇ ತೊಂದರೆ ಇಲ್ದಿರ ಚೆನ್ನಾಗಾಯ್ತಲ್ವಾ?
ಹಾ ಹಾ ಆಯ್ತು ಆಯ್ತಕ್ಕ.
ಅಯ್ಯೋ ದೇವ್ರೆ, ಇದನ್ನ ಹೇಳಕ್ ಯಾಕೆ ಇಷ್ಟು ತೊದಲ್ತಾ ಇದೀಯಾ? ಅದೆಲ್ಲ ಸಹಜ ತಾನೇ.
ಆದರೂ ನೀವು ದೊಡ್ಡೋರಲ್ವಾ?
ಏನ್ ಮಹಾ ದೊಡ್ಡೋಳು, ನಿನ್ಕಿಂತ ಎರಡು ವರ್ಷ ದೊಡ್ಡೋಳಷ್ಟೇ. ನೋಡು Urmila, ಈ ಅಕ್ಕನ ಹತ್ರ ಯಾವುದೇ ವಿಚಾರ ಮಾತಾಡೋದಕ್ಕೂ ಏನ್ ಹೇಳೋದಕ್ಕೂ ನಾಚಿಕೆ ಬೇಡ. ನೋಡು Urmila, ಈ ಶಾಸ್ತ್ರ ಮಾಡೋದು ಗಂಡ ಹೆಂಡತಿ ಚೆನ್ನಾಗಿರ್ಲಿ ಅಂತ. ಅದು ಯಾವುದೇ ತೊಂದರೆ ಇಲ್ದಿರ ಆಗಿದ್ರೆ ಅಷ್ಟೇ ಸಾಕು.
ಪರವಾಗಿಲ್ವೇ, ನಾ ಹೇಳಿದ ತಕ್ಷಣ ದೊಡ್ಡೋಳು ಇನ್ವೆಸ್ಟಿಗೇಷನ್ ಶುರು ಮಾಡಿಬಿಟ್ಟಿದ್ದಾಳೆ.
ನೀನೇನೇ ಹೇಳು, ನಿನ್ ಗಂಡ ಸಾಮ್ರಾಟ್ ಮುಖದಲ್ಲಿರೋ ಕಳೆ ನಿನ್ ಮುಖದಲ್ಲಿ ಕಾಣ್ತಿಲ್ವಲ್ಲ, ಯಾಕೆ ಇಷ್ಟು ಡಲ್ಲಾಗಿದ್ಯಾ? ಈ ಪ್ರಸ್ತುತ ಶಾಸ್ತ್ರ ಮುಗಿದ್ಮೇಲೆ ಹೆಣ್ಮಕ್ಳ ಮುಖದಲ್ಲಿ ನಾಚಿಕೆ ತುಂಬಿರ್ಬೇಕು, ಸಂಕೋಚ ಡ್ಯಾನ್ಸ್ ಆಡ್ತಿರ್ಬೇಕು. ಆದ್ರೆ
ಭಗವಂತ, ಹಂಡ್ರೆಡ್ ಪರ್ಸೆಂಟ್ ತಗಲಾಕೋತೀವಿ. ಇವಳೇನಾದ್ರೂ ಶಾಸ್ತ್ರ ನಡೆದಿಲ್ಲ ಅಂತ ಹೇಳಿದ್ರೆ ಮುಗಿದೋಯ್ತು ನನ್ನ ಕತೆ.
ಅಕ್ಕ, ಅದು ರಾತ್ರಿ ಪೂರ್ತಿ ನಿದ್ರೆ ಇರಲಿಲ್ವಲ್ಲ, ಹೀಗಿರೋವಾಗ ನನ್ನ ಮುಖದಲ್ಲಿ ಕಳೆ ಇರೋದಕ್ಕೆ ಹೇಗೆ ಸಾಧ್ಯ ಹೇಳಿ?
ರಾತ್ರಿ ಪೂರ ನಿದ್ದೆ ಇಲ್ಲ ಅಂದರೆ ಖಂಡಿತ ಶಾಸ್ತ್ರ ಆಗಿರುತ್ತೆ. ಅಬ್ಬಾ, ನಂಗೆ ಈಗ ಸಮಾಧಾನ ಆಯಿತು.
ಏನೋಪ್ಪ, ಒಟ್ನಲ್ಲಿ ಅತ್ತೆ ಆಸೆ ಪಟ್ಟಂಗೆ ಈ ಸಲನಾದ್ರು ಶಾಸ್ತ್ರ ಮುಗಿಸಿದಿರಲ್ಲ, ನನ್ಗಷ್ಟೇ ಸಾಕು. ಪಾಪ ನೀನ್ ಪೂಜೆ ಮಾಡಕ್ ಹೋಗ್ತಿದ್ಯೋ ಏನೋ, ನಾನು ನಿನ್ ತಡೆದ್ಬಿಟ್ಟೆ. ನೀನು ಪೂಜೆ ಮಾಡು, ನಾನು ನನ್ನ ಕೆಲಸ ನೋಡ್ತೀನಿ.
ಇಲ್ಲಿನ ಸಿಚುವೇಶನ್ ಎಲ್ಲ ನೋಡ್ತಾ ಇದ್ರೆ, ಅದಕ್ಕೆ ಕೇಳಿದ ಎಲ್ಲ ಪ್ರಶ್ನೆ ಗಮನಿಸ್ತಾ ಹೋದ್ರೆ ಇದು ಉದ್ದೇಶಪೂರ್ವಕವಾಗಿ ಕೇಳ್ತಾ ಇದ್ದಾರೆ ಅನ್ನಿಸ್ತಾ ಇದೆ. ನಾವು ಸ್ವಲ್ಪ ಹುಷಾರಾಗಿರ್ಬೇಕು. ಯಾಕೆಂದ್ರೆ ಶಾಸ್ತ್ರವಂತೂ ನಡೀಲಿಲ್ಲ, ಆದ್ರೆ ನೋಡೋರ್ ಕಣ್ಣಿಗೆ ನಾವಿಬ್ರು ಬಹಳ ಅನ್ಯೂನ್ಯವಾಗಿದ್ದೀವಿ, ನಮ್ಮಿಬ್ಬರದು ಆದರ್ಶ ದಾಂಪತ್ಯ ಅನ್ನಿಸ್ಬೇಕು. ಇಲ್ಲ ಅಂದ್ರೆ ಇನ್ನೊಂದ್ಸತಿ ಶಾಸ್ತ್ರ ಅಂತ ಕರ್ಕೊಂಡು ಹೋಗಿ ಕೂಡಾಕ್ಬಿಡ್ತಾರಷ್ಟೇ.